ನಮಸ್ಕಾರ. Hi friends, welcome to Sai Kitchen. ಇವತ್ತಿನ ರೆಸಿಪಿ ಕಷಾಯ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣವಾ. ಒಂದು ಅರ್ಧ ಸ್ಪೂನ್ ಮೆಣಸು ಜಜ್ಕೊಂಡಿರೋದು, ಆಮೇಲೆ ಒಂದು ಸ್ಪೂನಷ್ಟು ಇದು ಧನಿಯಾ, ಇದು ಸ್ವಲ್ಪ ಜಜ್ಕೊಂಡಿದ್ದೀವಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆ ಅರಿಶಿನ ಪುಡಿ, 1 ಇಂಚು ಶುಂಠಿ, ಹಸಿ ಶುಂಠಿ. ನೀವು ಒಣ ಶುಂಠಿ ಆದರೂ ಹಾಕ್ಬೋದು, ಸಿಗತ್ತಲ್ಲ ಒಣ ಶುಂಠಿ, ಅದನ್ನಾದರೂ ಹಾಕ್ಬೋದು. ಅದಿಲ್ಲ ಅಂದರೆ ಹಸಿ ಶುಂಠಿ ಹಾಕ್ಬೋದು. ಸ್ವಲ್ಪ ಬೆಲ್ಲ, ಒಂದು 2 ಲವಂಗ, ಒಂದು ಚಿಟಿಕೆ ಅಷ್ಟು ಹೂವಿನ ಕಾಳು. ಇದು ವೀಳ್ಯದೆಲೆ. ವೀಳ್ಯದೆಲೆ ಇಲ್ಲ ಅಂದರೆ ತುಳಸಿ ಎಲೆ ಹಾಕ್ಬೋದು. ತುಳಸಿ ಎಲೆ ಇದ್ದರೆ ಇಲ್ಲ ಅಂದರೆ ವೀಳ್ಯದೆಲೆ ಹಾಕ್ಬೋದು. ಎರಡೂ ಹಾಕ್ಬಾರ್ದು, ಎರಡರಲ್ಲಿ ಒಂದು ಹಾಕ್ಬೋದು ಫ್ರೆಂಡ್ಸ್. ಮತ್ತು ಅಮೃತಬಳ್ಳಿ. ಅಮೃತಬಳ್ಳಿ ಆಪ್ಷನಲ್ಲು, ನೀವು ನಿಮ್ಮ ಮನೇಲಿ ಬಿಟ್ಟರೆ ಗಿಡ ಇದ್ದರೆ ಹಾಕಿ. ನಮ್ಮಲ್ಲಿ ಗಿಡ ಇರೋದ್ರಿಂದ ಹಾಕಿದ್ದೀವಿ. ಇದಿಲ್ಲ ಇಲ್ಲ ಅಂದರೂ ಓಕೆ. ಇದು ಮಾಡೋ ವಿಧಾನ ನೋಡೋಣ ಬನ್ನಿ. ಇದು ಮಾಡೋದು ಹೇಗೆ ಅಂದರೆ, ಈ ಗ್ಲಾಸಲ್ಲಿ ಒಂದು 5 ಗ್ಲಾಸಷ್ಟು ನೀರು ತೊಗೊಂಡಿದ್ದೀವಿ ಫ್ರೆಂಡ್ಸ್. 5 ಗ್ಲಾಸ್ ತೊಗೊಂಡ್ರೆ ಅದು 4 ಗ್ಲಾಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬತ್ತಬೇಕು. 5 ಗ್ಲಾಸ್ ನೀರು ತೊಗೊಂಡಿದ್ದೀವಿ. ಈಗ ಧನಿಯಾ ಸ್ವಲ್ಪ ಜಜ್ಜಿರೋದು ಧನಿಯಾ ಹಾಕ್ಕೊಳ್ಳಿ, ಕುಟ್ಕೊಂಡ್ಬಿಟ್ಟು ಸ್ವಲ್ಪ ಅದು ಸಾರ ಎಲ್ಲ ಬಿಟ್ಕೊಂಡಿರುತ್ತೆ. ಕುಟ್ಟಾಕಿದ್ರೆ ಅದ್ರ ಸಾರ ಎಲ್ಲ ಬಿಡತ್ತೆ, ಅದಕ್ಕೋಸ್ಕರ ಕುಟ್ಟಾಕೋದು. ಮೆಣಸು ಒಂದು ಚಿಟಿಕೆ ಅರಿಶಿನ ಹಾಕ್ತಾರೆ, ಹಾಕಬೇಕು ಒಂದು ಚಿಟಿಕೆ ಅರಿಶಿನ. ಜೀರಿಗೆ ಮತ್ತು ಜೀರಿಗೆ, ಹೂವಿನ ಕಾಳು ಮತ್ತು ಲವಂಗ ಮತ್ತು ಶುಂಠಿ ಎಲ್ಲ. ಶುಂಠಿ ಜಾಸ್ತಿ ಹಾಕಿದ್ರೂ ಒಳ್ಳೆಯದೇ, ಗಂಟ್ಲಿಗೆಲ್ಲ ಪ್ರಾಬ್ಲಮ್ ಇದ್ದರೆ, ಕಫ ಎಲ್ಲ ಇದ್ದರೆ ಇದಾಗತ್ತೆ. ಅಮೃತಬಳ್ಳಿ ತೊಗೊಂಡಿದ್ವಲ್ಲ, ಅದನ್ನು ಜಜ್ಜಿ ಮುರಿದು ಮುರಿದು ಹಾಕಬೇಕು. ವೀಳ್ಯದೆಲೆನೂ ಅಷ್ಟೇ ಕಟ್ ಮಾಡಿ ಹಾಕ್ಬಿಡಿ, ಅದೇನು ಕುಟ್ಟಾಕೋ ಅವಶ್ಯಕತೆ ಇಲ್ಲ, ಕಟ್ ಮಾಡಿ ಹಾಕಿದ್ರೆ ಸಾಕು. ಮತ್ತು ಬೆಲ್ಲ ಇಟ್ಕೊಂಡಿದ್ವಲ್ಲ, ಬೆಲ್ಲ ಅದು ಹಾಗೆ ತುಂಬ ಇದಾಗಿರುತ್ತಲ್ಲ ಕಹಿಯಾಗಿ, ಅದಕ್ಕೋಸ್ಕರ ಬೆಲ್ಲನೂ ಹಾಕ್ತೀವಿ. ಮೆಣಸು ಹಾಕೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ರಕ್ತದ ಸಂಬಂಧಿತ ಸಮಸ್ಯೆ ಇರುತ್ತಲ್ಲ, ಅದೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ಮೆಣಸು ಕಲ್ಲುಪ್ಪು ನಾವು ಅಗೀತಾ ತಿಂದರೆ ಗಂಟ್ಲು ನೋವು, ಕೆಮ್ಮು ಎಲ್ಲ ಇರುತ್ತಲ್ಲ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಮತ್ತು ಒಂದು ಗ್ಲಾಸ್ ಹಾಲಿಗೆ ಅರಿಶಿನ ಪುಡಿ ಮತ್ತು ಒಂದು ಕಾಳು ಮೆಣಸು ಹಾಕೊಂಡು ಕುಡಿಯೋದ್ರಿಂದ ಗಂಟ್ಲು ಕಟ್ಟೋದು ಮತ್ತು ವಾಯ್ಸು ಇದಾಗುತ್ತಲ್ಲ, ಅದಕ್ಕೆಲ್ಲ ಸರಿ ಹೋಗುತ್ತೆ ಫ್ರೆಂಡ್ಸ್. ಮತ್ತು ಜೀರಿಗೆನ ಉಪಯೋಗ ಅಂದರೆ, ಜೀರಿಗೆಯಿಂದ ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತಲ್ಲ, ಅದನ್ನು ತಂಪು ಮಾಡುತ್ತೆ ಜೀರಿಗೆ ತಿನ್ನೋದ್ರಿಂದ, ಇದಕ್ಕೆ ಜೀರಿಗೆ ಹಾಕೋದ್ರಿಂದ. ಮತ್ತು ಖಾಲಿ ಹೊಟ್ಟೆಲಿ ನಾವು ಯಾವಾಗಲೂ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಜೀರಿಗೆ ನೀರು ಕುಡಿಬೇಕು. ಜೀರಿಗೆ ನೀರು ಕುಡಿದ್ರೆ ತುಂಬ ಉಪಯೋಗ ಇದೆ ಅದರಿಂದ. ಅದರಲ್ಲಿ ಮೆಗ್ನೀಷಿಯಮ್, ಸೋಡಿಯಮ್ ಎಲ್ಲ ಇರೋದ್ರಿಂದ ಗ್ಯಾಸ್ಟ್ರಿಕ್ ನಿವಾರಣೆ ಆಗುತ್ತೆ. ಗ್ಯಾಸ್ಟ್ರಿಕ್ ಇರುತ್ತಲ್ಲ, ಆಮೇಲೆ ವಾಕಳಿಕೆ ವಾಂತಿ ಬರ್ತಾ ಇರುತ್ತಲ್ಲ, ಆವಾಗ ಜೀರಿಗೆ ಬಾಯಿಗೆ ಹಾಕ್ಕೊಂಡ್ರೆ ವಾಮಿಟ್ ಸೆನ್ಸೇಷನ್ ಕಮ್ಮಿ ಆಗುತ್ತೆ. ಮತ್ತು ಶುಂಠಿ ಹಾಕಿದ್ದೀವಲ್ಲ, ಅದು ಕೆಮ್ಮು ಮತ್ತು ಶೀತ, ಆಮೇಲೆ ಯಾವುದೇ ನೋವಿರಲಿ ಬಾಡೀಲಿ ಅದೆಲ್ಲ ನಿವಾರಣೆ ಮಾಡುತ್ತೆ ಶುಂಠಿ ಇದು. ಮತ್ತು ವೀಳ್ಯದೆಲೆ ಏನು ಉಪಯೋಗ ಅಂದರೆ ಜೀರ್ಣಕ್ರಿಯೆ ಹೆಚ್ಚಿಸುತ್ತೆ ವೀಳ್ಯದೆಲೆ ಹಾಕೋದ್ರಿಂದ. ಮತ್ತು ಗಂಟಲು ಕಿರಿಕಿರಿ ಅನಿಸ್ತಾ ಇರುತ್ತೆ ನೋಡಿ, ಕಫ ಎಲ್ಲ ಇದಾಗಿ ಮಾತಾಡೋಕ್ಕಾಗಲ್ಲ, ಗಂಟಲು ಕಟ್ಟಿರುತ್ತಲ್ಲ, ಆವಾಗ ವೀಳ್ಯದೆಲೆ ರಸ ನಾವು ತಿಂದರೆ ವಾಯ್ಸ್ ಕ್ಲಿಯರ್ ಆಗುತ್ತೆ ನಮಗೆ. ಮತ್ತು ಚಿಕ್ಕ ಮಕ್ಳಿಗೆಲ್ಲ ಹಿಂದಿನ ಕಾಲದಲ್ಲಿ ನೋಡಿ, ಕೆಮ್ಮು ಇದೆಲ್ಲ ಆದರೆ, ಕಫ ಕಟ್ಟೋದು ಹಿಂಗೆಲ್ಲ ಆದರೆ ವೀಳ್ಯದೆಲೆ ಬಿಸಿ ಮಾಡಿಬಿಟ್ಟು ಎದೆ ಭಾಗದ ಮೇಲೆ ಇಡೋರು ಅದನ್ನು. ಆವಾಗ ಸ್ವಲ್ಪ ಇದಾಗೋದು, ಪಾಪ ಮಕ್ಕಳಿಗೆ ಹಂಗೆ ತಿನ್ನೋಕ್ಕೆ ಕೊಡೋಕ್ಕಾಗಲ್ವಲ್ಲ, ಆ ಥರ ಮಾಡೋರು. ಆಮೇಲೆ ವೀಳ್ಯದೆಲೆ ಜಜ್ಜಿಬಿಟ್ಟು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿಕೊಡೋರು, ಕಫ ಜಾಸ್ತಿ ಆದರೆ ಕಫ ಕಮ್ಮಿ ಆಗೋದು. ಆಮೇಲೆ ವೀಳ್ಯದೆಲೆನ ಅಗದು ತಿನ್ನೋದ್ರಿಂದ ಹುಳುಕಲ್ಗುಲ್ಲ ಆಗಲ್ಲ, ಹುಳುಕಲ್ಲು ಮತ್ತು ಇದು ಒಸಡು ಇರುತ್ತಲ್ಲ ಅದೆಲ್ಲ ಗಟ್ಟಿ ಆಗತ್ತೆ. ಆಮೇಲೆ ಅಮೃತ ಬಳ್ಳಿ ತಿನ್ನೋದ್ರಿಂದ ಇದಂತೂ ಎಲ್ಲ ಕಾಯಿಲೆಗಳಿಗೂ ರಾಮಬಾಣ ಇದ್ದಂಗೆ ಅಮೃತ ಬಳ್ಳಿ ಎಲೆ. ಅಂದರೆ ಎಲ್ಲರ ಮನೆಯಲ್ಲೂ ಇರಲ್ಲ, ನಮ್ಮ ಮನೇಲಿ ಗಿಡ ಹಾಕಿದ್ದೀವಿ, ಅದರಿಂದ ಅದು ಹಾಕಿದ್ದೀವಿ. ನೀವು ಆಪ್ಷನಲ್ಲಿ ಹಾಕಿದ್ರೆ ಹಾಕ್ಬೋದು. ನಿಮ್ಮ ಮನೇಲಿ ಗಿಡ ಇದ್ದರೆ ಹಾಕಿ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ಅಂದರೆ ಇದರಿಂದ ಜ್ವರ ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ವಾತ ಪಿತ್ತ ಕಫ ಇದಕ್ಕೆಲ್ಲ ನಿವಾರಣೆ ಆಗೋದು ಇದು ಅಮೃತ ಬಳ್ಳಿ ಎಲೆ. ಇದಂತೂ ರಾಮಬಾಣ ಅಂದರು, ಹೆಸರಲ್ಲೇ ಅಮೃತ ಇರೋದ್ರಿಂದ ಎಲ್ಲ ಕಾಯಿಲೆಗಳಿಗೂ ಅಮೃತ ಇದ್ದಂಗೆ ಇದು ಎಲ್ಲ ಕಾಯಿಲೆನೂ ನಿವಾರಣೆ ಮಾಡುತ್ತೆ. ನಾವು ಕೊರೋನಾ ಬಂದಾಗ ಸ್ಟಾರ್ಟ್ ಮಾಡಿದ್ದು, ಇನ್ನೂ ನೋಡಿ ಡೈಲಿ ನಾವು ಕಷಾಯ ಕುಡ್ದೆ ಡೈಲಿ ಕುಡಿತೀವಿ. ನೀವು ದಿನಕ್ಕೆ ಒಂದು ಸರಿ ಆದರೂ ಕುಡೀರಿ, ಯಾವ ಕಾಯಿಲೆನೂ ಬರಲ್ಲ. ಕೆಮ್ಮು, ನೆಗಡಿ, ಗಂಟ್ಲು ನೋವು ಈ ಥರ ಯಾವ ಕಾಯಿಲೆನೂ ಬರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದೀತಾ ಇದೆ. 5 ಗ್ಲಾಸ್ ಇಟ್ಟಿದ್ದು 4 ಗ್ಲಾಸ್ ಆಗಿದೆ ನೋಡಿ. ಅದ್ರ ಸಾರ ಎಲ್ಲ ಬಿಟ್ಕೊಂಡು ಫುಲ್ಲು ಗಟ್ಟಿಯಾಗತ್ತೆ ಕುದ್ದು ಕುದ್ದು. ಅದು ಬತ್ತಷ್ಟು ನಮಗೆ ಟೇಸ್ಟು ಇರುತ್ತೆ ಮತ್ತು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇದಾಗಿದೆ. ಈಗ ಗ್ಲಾಸಿಗೆ ನೀವು ಫಿಲ್ಟ್ರ್ ಮಾಡಿಕೊಂಡು ಕುಡಿಯೋದು. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಕಷಾಯ ಮಾಡ್ಕೊಂಡು ಕುಡೀರಿ, ಗಂಟ್ಲಿಗಂತೂ ತುಂಬ ಹಾಯಿ ಅನಿಸುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಡೈಲಿ ಮಾಡ್ಕೊಂಡು ಕುಡಿದ್ರೂ ಒಳ್ಳೆಯದೇನೆ ಇದನ್ನು. ನೀವು ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ, ಈ ಪಾನೀಯ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ವಾಚ್ ಮಾಡ್ತಿದ್ದೀರೋ ಅವರಿಗೆಲ್ಲ thank you so much. Subscribe ಆಗಿರೋರಿಗೂ thank you so much.